ಮಧ್ಯ ಕರ್ನಾಟಕದ ಕುಖ್ಯಾತ ಕಳ್ಳನ ಬಂಧಿಸಿದ ಹಿರಿಯೂರು ನಗರ ಠಾಣಾ ಪೊಲೀಸರು. ಒಂದು ಕೆಜಿ ಮೂವತ್ತು ಗ್ರಾಂ ಚಿನ್ನ, ಅರವತ್ತೆಂಟು ಸಾವಿರ ನಗದು, ಎರಡು ಬೈಕ್ ವಶಕ್ಕೆ ಪಡೆದಿದ್ದಾರೆ. ಹೌದು, ಹಿರಿಯೂರು ನಗರ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು ಮಧ್ಯ ಕರ್ನಾಟಕದ ಕುಖ್ಯಾತ ಕಳ್ಳನೊಬ್ಬನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತನಿಂದ ಬರೋಬ್ಬರಿ ಒಂದು ಕೆಜಿ ಮೂವತ್ತು ಗ್ರಾಂ ತೂಕದ ಚಿನ್ನಾಭರಣ ಹಾಗೂ ಅರವತ್ತೆಂಟು ಸಾವಿರದ ನಗದು ಹಣ, ಎರಡು ಬೈಕ್ ವಶಕ್ಕೆ ಪಡೆಯಲಾಗಿದೆ. ಬಂಧಿತ ಆರೋಪಿಯನ್ನ ಬಳ್ಳಾರಿ ನಗರದ ಕೊಳಗಲ್ ರಸ್ತೆಯ ಕುಮಾರಮ್ಮ ಬಡಾವಣೆ ನಿವಾಸಿ ಹನುಮಂತ ಅಲಿಯಾಸ್ ಬಳ್ಳಾರಿ ಹನುಮಂತ ಎಂದು ಗುರುತಿಸಲಾಗಿದೆ. ಬೆಂಗಳೂರಿನಲ್ಲಿ ತಲೆಮರೆಸಿಕೊಂಡಿದ್ದ ವೇಳೆ ಹಿರಿಯೂರು ನಗರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ತುಮಕೂರು, ಶಿವಮೊಗ್ಗ ಜಿಲ್ಲೆಯ ಹನ್ನೆರಡು ಪ್ರಕರಣಗಳಲ್ಲಿ ಭಾಗಿಯಾದ ಆರೋಪಿ ಒಂಟಿ ಮನೆ ಹಾಗೂ ಮನೆಯಲ್ಲಿ ಯಾರು ಇಲ್ಲದನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಿದ್ದ. ಡಿವೈಎಸ್ಪಿ ಚೈತ್ರ ಹಾಗೂ ಪಿಐ ರಾಘವೇಂದ್ರ ಖಂಡಿಕೆ ನೇತೃತ್ವದಲ್ಲಿ ವಿಶೇಷ ತಂಡ ಕಾರ್ಯಾಚರಣೆ ನಡೆಸಿದ್ದು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈ ಸಂಬಂಧ ಜುಲೈ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಎಸ್ಪಿ ಧರ್ಮೇಂದರ್ ಕುಮಾರ್ ಮೀನಾ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದು ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ. N K S T four news bureau, Hiriyur.
April ತಿಂಗಳಲ್ಲಿ ನಮ್ಮ ಹಿರಿಯೂರು ಟೌನ್ ಮತ್ತು ಹಿರಿಯೂರು ರೂರಲ್ ಮತ್ತು ಹಿರಿಯೂರು ಸಬ್ ಡಿವಿಷನ್ನಲ್ಲಿ ಕೆಲವು ಈ ಮನೆ ಕಳ್ಳತನ ಮತ್ತು ಈ ವೆಹಿಕಲ್ ಕಳ್ಳತನ ಕೇಸ್ಗಳು ನಮ್ಮಲ್ಲಿ ರಿಪೋರ್ಟ್ ಆಯಿತು. ಆವಾಗ ಇಂದ ನಾವು ಈ ಯಾವುದೊಂದು ಎಕ್ಸ್ಪೀರಿಯನ್ಸ್ಡ್ ಮತ್ತು ಹ್ಯಾಬಿಚುವಲ್ ಅಫೆಂಡ್ ಅಫೆಂಡರ್ ಇರ್ಬೋದು ಅಂತ ನಾವು ಆವಾಗ ಸಸ್ಪೆಕ್ಟ್ ಹೊಡೆದು ಈ ಕೇಸ್ ಪತ್ತೆ ಆಗಬೇಕು ಅಂತ ಒಂದು ತಂಡ ನಾವು ರಚಿಸಿದ್ದೀವಿ. ಅದರಲ್ಲಿ ಡಿ ಎಸ್ ಪಿ ಹಿರಿಯೂರು ಚೈತ್ರ ಮತ್ತು ಇನ್ಸ್ಪೆಕ್ಟರ್ ಹಿರಿಯೂರು ಟೌನ್ ರಾಘವೇಂದ್ರ ಮತ್ತು ಅವ್ರ ಜೊತೆಗೆ ಹೊಸದುರ್ಗ ಸಬ್ ಇನ್ಸ್ಪೆಕ್ಟರ್ ಭೀಮನ್ಗೌಡ ಮತ್ತು ಸುಮಾರು ಕ್ರೈಮ್ ಸಿಬ್ಬಂದಿ ಈ ಕೆಲಸ ನಾವು ನಿರ್ವಹಿಸಿದ್ದೀವಿ. ಸೊ ಇದು ಏಪ್ರಿಲ್ ತಿಂಗಳಲ್ಲಿ ಚಲ್ಪೆ ರೋಡ್ ಅಲ್ಲಿ ಇರ್ತಕ್ಕಂಥ ಸುಜಾತ ವೈಫ್ ಆಫ್ ಮಧುಸೂದನ್ ಅವ್ರದ್ದು ಮನೆಯಲ್ಲಿ ಕಳ್ಳತನ ಆಗತ್ತೆ. ಅದರಲ್ಲಿ ಸುಮಾರು one twenty one gram gold ಮತ್ತು one point seven five lakh ದುಡ್ಡು ಕಳ್ಳತನ ಆಗುತ್ತೆ. ಆ ಕೇಸ್ನಲ್ಲಿ ನಮಗೆ ಫಸ್ಟ್ ಸ್ವಲ್ಪ ಕ್ಲೂ ಸಿಕ್ತು. ಕ್ಲೂ ಆಧಾರದ ಮೇಲೆ ಮತ್ತು ಬೇರೆ ಬೇರೆ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಆಧಾರದ ಮೇಲೆ ನಾವು ಒಬ್ಬ ಆರೋಪಿ ಹನುಮಂತ ಅಲಿಯಾಸ್ ಬೆಳ್ಳಾರಿ ಹನುಮಂತ ಅಲಿಯಾಸ್ ಕುರಿಯ ಹನುಮಂತ, ಅವರು ಇಪ್ಪತ್ತಾರು ವರ್ಷ, ಅವರಿಗೆ ಇದು ಹಿಡ್ದಿದ್ದೀವಿ. ಅವರಿಗೆ ಹಿಡ್ದಾದ್ಮೇಲೆ ಅವ್ರಿಗೆ ವಿಚಾರಣೆ ಮಾಡುವಾಗ ಅವರು ಕೆಲವು ಇನಿಷಿಯಲಿ ಕೆಲವು ಕೇಸ್ ಬಗ್ಗೆ ಈ ಕಳ್ಳತನ ಮಾಡಿದ್ದೀವಿ ಅಂತ ಒಪ್ಪಿದರು. ಅವರಿಗೆ ಅರೆಸ್ಟ್ ಮಾಡಿ ನಾವು ಕೋರ್ಟ್ಗೆ ಕೋರ್ಟ್ ಮುಂದೆ ಹಾಜರುಪಡಿಸಿ ಕೋರ್ಟಿಂದ ಫರ್ದರ್ ರಿಕವರಿಗೋಸ್ಕರ ಮತ್ತು ಫರ್ದರ್ ಅವರು ಎಷ್ಟು ಕೇಸಸ್ನಲ್ಲಿ ಶಾಮೀಲಾಗಿದ್ದಾರೆ ಅದು ಪತ್ತೆ ಮಾಡೋಕ್ಕೆ ನಾವು ಪೊಲೀಸ್ ಕಸ್ಟಡಿ ತಗೊಂಡು ನಾವು ಲಾಸ್ಟ್ ಫೈವ್ ಟೈ ಫೈವ್ ಸೆವೆನ್ ಡೇಸಿಂದ ನಾವು ಈ ತನಿಖೆ ಮಾಡ್ತಾಯಿದ್ದೀವಿ. ಸೊ ಒಟ್ಟಾರೆ ಇದರಲ್ಲಿ ನಮಗೆ ತನಿಖೆಯಲ್ಲಿ ಹದಿನೆಂಟು ಕೇಸ್ ಪತ್ತೆ ಆಗಿದೆ. ಅದರಲ್ಲಿ ಹದಿನೈದು ಕೇಸ್ ಮನೆ ಕಳ್ತನ ಮತ್ತು ಮೂರು ಕೇಸ್ ಇದು ಟೂ ವೀಲರ್ ಬೈಕ್ ಕಳ್ತನ ಪತ್ತೆಯಾಗಿದೆ. ಈ ಕೇಸ್ ಎಂಟು ಕೇಸ್ ಇದು ಹಿರಿಯೂರು ನಗರ್ ಠಾಣಾ ವ್ಯಾಪ್ತಿನಲ್ಲಿ ಆಗಿರುತ್ತು. ಮತ್ತು ಹಿರಿಯೂರು ಗ್ರಾಮಾಂತರ ಠಾಣೆಯಲ್ಲಿ ಐದು ಕೇಸ್ ಆಗಿತ್ತು, ಮತ್ತು ಹೊಸದುರ್ಗ ಠಾಣೆಯಲ್ಲಿ ಎರಡು ಕೇಸ್ ಆಗಿತ್ತು, ಮತ್ತು ಅಬ್ಬಿನಹೊಳೆನಲ್ಲಿ ಒಂದು ಕೇಸ್, ಮತ್ತು ಚಿತ್ರದುರ್ಗ ಬಡಾವಣೆ ಠಾಣೆಯಲ್ಲಿ ಒಂದು ಕೇಸ್, ಮತ್ತು ಬೆಳ್ಳಾರಿ ಕೌಲ್ ಬಜಾರ್ ಠಾಣೆಯಲ್ಲಿ ಒಂದು ಕೇಸ್. ಈ ರೀತಿ ಹದಿನೆಂಟು ಕೇಸ್ ನಾವು ಪತ್ತೆ ಮಾಡಿ ಅದರಲ್ಲಿ ಕಳ್ತನ ಆಗಿರೋದು ಪ್ರಾಪರ್ಟಿ ಆರೋಪಿ ಕಡೆಯಿಂದ ನಾವು ರಿಕವರ್ ಮಾಡಿದ್ದೀವಿ. ಒಟ್ಟಾರೆ ಒಂದು ಕೆ ಜಿ ಮೂವತ್ತು ಗ್ರಾಮ್ ತೂಕದ ಬಂಗಾರದ ಆಭರಣಗಳು ನಾವು ಅವ್ರ ಕಡೆಯಿಂದ ರಿಕವರಿ ಮಾಡಿದ್ದೀವಿ. ಅದರದ್ದು ವ್ಯಾಲ್ಯೂ ಸುಮಾರು ಸಿಕ್ಸ್ಟಿ ನೈನ್ ಲ್ಯಾಕ್ ಮತ್ತು ಸಿಕ್ಸ್ಟಿ ಏಯ್ಟ್ ಥೌಸಂಡ್ ರುಪಿ ನಾವು ಕ್ಯಾಶ್ ಅವ್ರ ಕಡೆಯಿಂದ ರಿಕವರಿ ಮಾಡಿದ್ದೀವಿ. ಮತ್ತು two bikes value almost one lakh ten thousand. So ಎಲ್ಲ ಸೇರಿ almost seventy one lakhs worth property ನಾವು ಈ ಹ್ಯಾಬಿಚುವಲ್ ಅಫೆಂಡರ್ ಈ ಎಚ್ ಬಿ ಟಿ ಕಳ್ತನ ಯಾರು ಇದ್ದಾರೆ ಇವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಹಿರಿಯೂರು ಡಿ ಎಸ್ ಪಿ ಖುದ್ದಾಗಿ ಟೀಮ್ ಲೀಡ್ ಮಾಡಿ ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇದು ಹಿರಿಯೂರು ಟೌನ್ ಇನ್ಸ್ಪೆಕ್ಟರ್ ಮತ್ತು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದ ಇದು Hosadurga police station sub inspector Bheemanagowda. ಮತ್ತು ಇದರ ಜೊತೆಗೆ ಈ ಆರೋಪಿಗೆ ಅರೆಸ್ಟ್ ಮಾಡಿದ ಮೇಲೆ ನಮಗೆ ಅವ್ರ ಫಿಂಗರ್ ಪ್ರಿಂಟ್ ಕೂಡ ಈ ಕೆಲವು ಆಫೆನ್ಸ್ ಎಲ್ಲಿ ಎಲ್ಲಿ ಆಗಿತ್ತು ಅಲ್ಲಿ ಇಂದ ಲಿಫ್ಟ್ ಆಗ್ತಾ ಇರೋದು ಚಾನ್ಸ್ ಪ್ರಿಂಟ್ ಜೊತೆಗೆ ಕೂಡ ಮ್ಯಾಚ್ ಆಗಿದೆ. ಸೊ ಅದು ಒಂದು ಒಳ್ಳೆ ಕೆಲಸ ಆಗಿದೆ. ಸೊ ಈ ಫಿಂಗರ್ ಪ್ರಿಂಟ್ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ಮತ್ತು ನಮ್ಮ ಟೆಕ್ನಿಕಲ್ ಸೆಲ್, ನಮ್ಮ ಡಿ ಪಿ ನಲ್ಲಿ ಇರ್ತಕ್ಕಂಥ ಟೆಕ್ನಿಕಲ್ ಸೆಲ್ ಎಲ್ಲ ಸಿಬ್ಬಂದಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ಈ ಆರೋಪಿ ಮೇಲೆ ಬರೀ ಚಿತ್ರದುರ್ಗ ಅಲ್ಲ, ಇದು ಬೇರೆ ಕಡೆ ಕೂಡ ಇವರ ಮೇಲೆ ಕೇಸ್ಗಳು ಇದ್ದಾವೆ, ಇನ್ಕ್ಲೂಡಿಂಗ್ ಆಂಧ್ರ ಪ್ರದೇಶ್, ಅಲ್ಲಿನೂ ಕೂಡ ಇದ್ರ ಮೇಲೆ ಕೇಸ್ಗಳು ಇದ್ದಾವೆ. ಸೊ ಈ ಒಂದು ರೀತಿ ನೋಡಿದರೆ ಇವನು ಇಂಟರ್ ಸ್ಟೇಟ್ ಪ್ರಾಪರ್ಟಿ ಆಫೆಂಡರ್. ಮತ್ತು ಇವರ ಮೇಲೆ ಸುಮಾರು ಹನ್ನೆರಡು ಕೇಸ್ನಲ್ಲಿ ನಾನ್ ಬೇಲೇಬಲ್ ವಾರಂಟ್ ಪೆಂಡಿಂಗ್ ಬಿದ್ದಿತ್ತು. ಅಂದರೆ ಬೇರೆ ಬೇರೆ ಹಿಂದೆ ಇಲ್ಲಿ ಇಲ್ಲಿ ಕಳ್ಳತನ ಮಾಡಿದ್ದಾರೆ. ಅದರಲ್ಲಿ ಇವರು ಕೋರ್ಟ್ ಅಟೆಂಡ್ ಆಗ್ತಾ ಇರಲಿಲ್ಲ. ಸೊ ಆ ಎನ್ ಬಿ ಡಬ್ಲ್ಯೂ ಕೂಡ ಈಗ ಜಾರಿ ಆಗತ್ತೆ, ನಾವು ಎಲ್ಲ ಠಾಣೆಗಳಿಗೆ ತಿಳಿಸಿದ್ದೀವಿ. ಸೊ ಈ ಈ ಪ್ರಕರಣದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಸಿಬ್ಬಂದಿ ಆಫೀಸರ್ಸ್. ಎಲ್ಲರಿಗೆ ನಾವು ಅಪ್ರಿಷಿಯೇಷನ್ ಲೆಟರ್ ಮತ್ತು ಉಚಿತ ಬಹುಮಾನ ಕೂಡ ನಾನು ಕೊಡ್ತೀನಿ. Thank you.
ಆರೋಪಿನ ಎಲ್ಲಿ ಸೆಕ್ಯೂರ್ ಮಾಡಿ ಯಾವತ್ತು?
ಆರೋಪಿಗೆ ನಾವು ಬ್ಯಾಂಗ್ಳೂರಿಂದ ಸೆಕ್ಯೂರ್ ಮಾಡಿದ್ದೀವಿ ಹತ್ತೊಂಬತ್ತನೇ ತಾರೀಕು. Thank you.
ರಾತ್ರಿ ಹಿರಿಯೂರು ತಾಲೂಕು ಬಿಟ್ಲಲ್ಲಿ ನೆನ್ನೆ ಒಂದು ಐದಾರು ಮನೆ ಕಳ್ತನ ಆಗಿದೆ, ನಗದು ಮತ್ತು ಚಿನ್ನಾಭರಣ.
ಹ್ಞೂ
ನಂದಿಯಲ್ಲಿ ಎರಡು ಕಡೆನೂ ಆಗಿದೆ.
ಹಾಂ ಓಕೆ. ಸೊ ಈ ಇದು ಅದು ನಾವು ಹಿರಿಯೂರು ಟೌನಲ್ಲಿ ಎಂಟು ಪ್ರಕರಣ ಪತ್ತೆ ಆಗಿದೆ. ಸೊ ಬಹುಶಃ ಆ ಪ್ರಕರಣಗಳು ಕೂಡ ಇದರಲ್ಲಿ ಪತ್ತೆ ಆಗಿರ್ಬೋದು, ನೋಡ್ತೀನಿ ಡಿಟೇಲ್.
ಇವತ್ತು ನಿನ್ನೆ ರಾತ್ರಿ.
ನೈಟ್ ಸರ್, ಒಂದು ಕೇಸು ನೈಟ್ ಒಂದು ಒಂದು ಕೇಸ್ ಆಗಿದೆ, ನಾಲ್ಕು ಜನ ಅಟೆಂಡ್ ಮಾಡಿ.
ನಿನ್ನೆ ರಾತ್ರಿ ಆಯಿತು, ಅದು ಕರೆಕ್ಟ್, ಅದು ಆಗಿದೆ, ಅದು ನಾವು ಪತ್ತೆ ಮಾಡ್ತೀವಿ. ಹ್ಞೂ ಅದು ನಿನ್ನೆ ರಾತ್ರಿ ಆಗಿರೋದು ನಾವು ಪತ್ತೆ ಮಾಡ್ತೀವಿ.
ಇದು ಆರೋಪಿ ಒಬ್ಬರೇ
ಇದರಲ್ಲಿ ಒಬ್ಬನೇ ಅವನು. ಈ ಒಂದು ಮೋಡಸ್ ಏನಿದೆ ಅಂದರೆ, ಈ ಬಸ್ ಮೂಲಕ ಬರ್ತಾರೆ, ಫಸ್ಟ್ ಬೈಕ್ ಯಾವುದೊಂದು ಬೈಕ್ ಕಳ್ತನ ಮಾಡ್ತಾರೆ. ಬೈಕ್ ತಗೊಂಡು ಆಮೇಲೆ ಇದು ಯಾವುದೋ ಒಂದು ಮನೆ, ಇದು ಡೋರ್ ಲಾಕ್ ಇದೆ, ಇಲ್ಲಾಂದರೆ ಮನೆ ಮುಂದೆ ನ್ಯೂಸ್ ಪೇಪರ್ಗಳು ಬಿದ್ದಿದೆ, ಇಲ್ಲಾಂದರೆ ಮನೆಯಲ್ಲಿ ಲೈಟ್ ಆನ್ ಇಲ್ಲ, ಆ ರೀತಿ ಮನೆ ಗುಡಿಸ್ಕೊಂಡು ಅದರಲ್ಲಿ ಇದು ಕಳ್ತನ ಮಾಡ್ತಾರೆ.
ಏನು ಇದು ಪೂರ್ತಿ ಅದೇ ಕೆಲಸ ಮಾಡೋದು, ಬೇರೆ ಏನಾದ್ರು?
ಇದು ಗಾರೆ ಕೆಲಸ ಮಾಡ್ತಾರೆ ಅಂತ ಹೇಳಕ್ಕೆ ಗಾರೆ ಕೆಲಸ, ಬಟ್ ಇದೇ ಜಾಸ್ತಿ ಆಲ್ರೆಡಿ. ಯಾಕೆ ಅಂದ್ರೆ ಆಲ್ಮೋಸ್ಟ್ ಹನ್ನೆರಡು ಕೇಸ್ ಹಿಂದೆ ಆಗಿರೋದು ನಮ್ಮ ಸ್ಟೇಟ್ನಲ್ಲಿ, ಮತ್ತು ಈಗ ಹದಿನೆಂಟು ಕೇಸ್ ನಾವು ಪತ್ತೆ ಮಾಡಿದ್ವಿ, ಆಲ್ಮೋಸ್ಟ್ ಮೂವತ್ತು ಕೇಸ್ ಮೇಲೆ. Thank you.